ಮಕ್ಕಳೇ, ನಾವು ನಮ್ಮ ಆಹಾರ ಮತ್ತು ನೀರು ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವೊಂದು ಆಟ ಆಡೋಣ. ಅದು ಆಟ ಏನು ಅಂತಂದರೆ ಆಹಾರದ ಆಟ. ನಾನು ಅನ್ನ ಅನ್ನ ಅಂತಂತೀನಿ, ನೀವೇನು ಅನ್ಬೇಕು? ಸಾಂಬಾರ್ ಅಂತ ಅನ್ಬೇಕು. ಸರಿ? ಸಾವಕಾಶ ಸಣ್ಣದಾಗಿ ನೀವು ರನ್ ರನ್ ಮಾಡ್ಕೊತ ಹೋಗಿ, ಒಂದು ನಿಮಿಷ ರನ್ ರನ್ ಮಾಡ್ಕೊತ ಹೋಗಿ. ನಾ ಏನಂತೀನಿ, ನಾ ನಾ ಏನಂತೀನಿ ಅದರ ಅಪೋಸಿಟ್ ಹೇಳಬೇಕು ನೀವು, ಅದಕ್ಕೆ ಹೋಲುವಂಥದ್ದು ಹೇಳಬೇಕು. ರೆಡಿನಾ? Okay, start. Round ಹಾಕಿ. ಅನ್ನ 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 ಅನ್ನ, ರೊಟ್ಟಿ ರೊಟ್ಟಿ ರೊಟ್ ರೊಟ್ಟಿ ರೊಟ್ಟಿ, ಇಡ್ಲಿ ಇಡ್ಲಿ ಇಡ್ಲಿ, ರೊಟ್ಟಿ ರೊಟ್ಟಿ, ಅನ್ನ ಅನ್ನ ಅನ್ನ. ಹ್ಞೂ ಅನ್ನಕ್ಕೆ ನಿಂತ್ಕೊಳ್ರಿ ಒಂದು ನಿಮಿಷ, ನಿಂದ್ರಿ. ಅನ್ನದಲ್ಲಿ ನಾವು ಏನು ಹಾಕೊಂಡು ಉಣ್ತೀವಿ? ಸಾಂಬಾರು ಹಾಕ್ಕೊಂಡು ಉಣ್ತೀವಿ. ಇಡ್ಲಿಯಲ್ಲಿ ಏನು ಹಾಕ್ಕೊಂಡು ಉಣ್ತೀವಿ? ಸಾಂಬಾರು ಹಾಕ್ಕೊಂಡು ಚಟ್ನಿ ಜೊತೆ ಉಣ್ತೀವಿ. ಇನ್ನೊಂದು ರೊಟ್ಟಿ ಯಾ ಎದ್ರ ಜೊತೆ ತಿಂತೀವಿ ಅಂತಂದರೆ ಪಲ್ಯದ ಜೊತೆ ನಾವು ರೊಟ್ಟಿಯನ್ನು ತಿಂತೀವಿ. ಹೌದಲ್ಲ? ಚಪ್ಪಾಳೆ ಹಾಕ್ರಿ ಒಂದ್ಸಲ.